ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ.
ಭಟ್ರೆ ಬನ್ನಿ ಬನ್ನಿ, ಊಟ ಮಾಡಿದ್ರಾ?
ಇದು ನಮ್ಮ ವೈಲ್ಡ್ ಅಂತ ಅರಣ್ಯ ಕಡೆ ಹೋದಾಗ ಅಥವಾ ರೋಡ್ ಮಗ್ಲಲ್ಲಿ ಈ ಒಂದು ಗಿಡ ಸಿಗ್ತದೆ. ಇದನ್ನು ಕೆಲವು ದಿನ ಹೋದ್ಮೇಲೆ ಒಳ್ಳೆ ಹೂವು ಬಿಡ್ತದೆ.
ನಾಟಿ ಕೋಲ ದಂಡೆಗಿತ್ತ ಇತ್ತು ಇತ್ತು, ಅದನ್ನೇ ಕೊಯ್ದ್ಬಿಡ್ತಿದ್ರು.
ಇದು ಪಿಸ್ತುಲ ಅಂತಾರೆ ಹೂವು ಗಿಡವನ್ನು, ಕಕ್ಕೆ ಅಂತ ಕನ್ನಡದಲ್ಲಿ ಕರೀತಾರೆ ಇದನ್ನು. ನೋಡಿದರೆ ಒಂದು ಕಾಯಿ ಒಳಗಡೆ ಹುಣಸೆಹಣ್ಣು ಥರ ಒಂದು
ಸರ್, ಮಂಗಳವಾರ ಬುಧವಾರ ಹಾಕೊಳ್ಳಿ ಸರ್. ಗುರುವಾರ ಅಂದ್ರೆ ಕೆಲವರು ತಿನ್ನಲ್ಲ.
ಹಣ್ಣಿರ್ತದೆ. ಅದು ಸಹ ನಮಗೆ ಮೆಡಿಸಿನಲ್ ವ್ಯಾಲ್ಯೂ. ಅದು ಅದು ಅನೇಕ ರೀತಿಯ ಕಾಯಿಲೆಗಳಿಗೆ ಅದು ಮದ್ದಾಗುತ್ತೆ.
ಆದ್ರೂ ಅವ್ರಿಗೂ
ಮತ್ತು ಈ ಹೂವನ್ನು ಈ ಪಿಸ್ತುಲಾಗಿ ಯಾರಿಗೆ ಬಂದಿರ್ತದೆ ಅದನ್ನು ಆ ಜೇನುತುಪ್ಪದಲ್ಲಿ ಪ್ರೊಸೀಜರ್ ಮುಖಾಂತರ ಮಾಡಿಕೊಂಡು ಆ ಸೇವನೆ ಮಾಡೋದ್ರಿಂದ ಆ ಪಿಸ್ತುಲ ಹೋಗುತ್ತೆ.
ನಮ್ಮ ಕಡೆ ಜಾಸ್ತಿ ಸರ್ ನಾಟಿ. ತಮಿಳ್ನಾಡು ಅಂತ ಕೋಳಿ ಅಲ್ಲ, ಬೇರೆ ಚೆನ್ನಾಗಿರುತ್ತೆ.
ಸ್ನೇಹಿತರೆ, ಪ್ರಕೃತಿ, ನಾವು ಪ್ರಕೃತಿ ಮೊರೆ ಹೋದಾಗ ಅನೇಕ ರೀತಿಯ ಗಿಡ ಮರಗಳು ಬಳ್ಳಿಗಳು ಎಲ್ಲ ಸಿಗ್ತವೆ.
ಅಲ್ಲಿ ಮರಿ ಮಾಡ್ಕೊಳ್ತೀವಿ.
ನೋಡಿ, ಇದ್ರ ಒಳಗಡೆ ಇರ್ತದೆ.
ಒಳ್ಳೆ ನಾಟಿ ಕೋಳಿ ಕರೆಕ್ಟೇ
ಇದ್ರ ಒಳಗಡೆ ಆ ಹುಣಸೆ ಥರ ಇರ್ತದೆ. ಅದನ್ನು ಕಲೆಕ್ಟ್ ಮಾಡ್ಕೊಂಡು ಸೇವನೆ ಮಾಡ್ತಾ ಬಂದರೆ ಈ ನಾನಾ ರೀತಿಯ ಕಾಯಿಲೆಗಳಿಗೆ ಇದು ಮದ್ದಾಗುತ್ತೆ.
ನೆಕ್ಸ್ಟ್ ಹಿಂಗಿಂದನೇ ಬೇಕಾದ್ರೆ ಫಾರಂ ಫಾರಂ ಬಿಟ್ಕೊಂಡಿದ್ದೀವಿ.
ಮತ್ತಿದು ಹಸಿದಿದು, ಇದು ಒಣಗಿರ್ತಕ್ಕಂಥದ್ದು. ಈ ಹಸಿದ್ರಲ್ಲಿ ಅಷ್ಟೇನೇ ಇಲ್ಲ, ಒಣಗಿರೋದು ನಮಗೆ ಸೇವನೆ ಮಾಡೋಕ್ಕೆ ಒಂದು ಯೋಗ್ಯ ಆಗುತ್ತೆ. ಸ್ನೇಹಿತರೆ, ಇದು ರೋಡ್ ಮಗ್ಗಲಲ್ಲಿ ಅಥವಾ ಜಮೀನಲ್ಲಿ ವೇಸ್ಟ್ ಭೂಮಿಯಲ್ಲಿ ಇದು ಬೆಳೀತದೆ. ಇದು ನಾನಾ ರೀತಿಯ ಕಾಯಿಲೆಗಳಿಗೆ ಒಳ್ಳೆಯಾಗುತ್ತೆ. ಆದರೆ ಈ ಪಿಸ್ತುಲ ಮತ್ತು ಈ ಮಲಬದ್ಧತೆ ಅಂತ ಕಾನ್ಸ್ಟಿಪೇಷನ್ಗೆ ಇದು ರಾಮಬಾಣ ಆಗಿರುತ್ತದೆ. ಇದು ಇದ್ರ ಹೂವು ಇದೆಲ್ಲ ನಮ್ಮ ಪ್ರಕೃತಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಅದನ್ನು ನಾವು ಬಿಟ್ಟು ರಾಸಾಯನಿಕ ಮೊರೆ ಹೋಗಿ ರಾಸಾಯನಿಕ ಸೇವನೆ ಮಾಡಿ ಅನೇಕ ರೀತಿಯ ನಾವು ಕಾಯಿಲೆಗಳನ್ನ ತರಿಸ್ಕೊತಾ ಇದ್ದೀವಿ. ನೋಡಿ, ಗೊಂಚಲು ಗೊಂಚಲು ಬಿಟ್ಟಿದೆ ಇದು. ಯಥ ಅದೇ ಯಥಾ ರೀತಿ ನಾವು ಬಿಟ್ಬಿಟ್ಟು ಬೇರೆ ಬೇರೆ ರಾಸಾಯನಿಕ ಮೊರೆ ಹೋಗ್ತೀವಿ. ಇದನ್ನು ಅನೇಕ ರೀತಿಯ ನಾವು ನಮ್ಮ ವಿಜ್ಞಾನಿಗಳು ಹಿರಿಯರು ಹೇಳಿರ್ತಕ್ಕಂತಹ ಇದರಲ್ಲಿ ನಾವು ನಡ್ಕೊಂಡು ಹೋಗ್ತಾ ಬಂದರೆ ನಮಗೆ ಆ ಕಾಯಿಲೆಗಳು ಕಸಾರಗಳು ಬರಲ್ಲ. ಸ್ನೇಹಿತರೆ, ಇದು ಅಷ್ಟು ನಮಗೆ ಪ್ರಾಮುಖ್ಯತೆ ಇದು. ಈ ಒಂದು ಕಾಯಿ, ಹೂವು, ಇದರ ಒಂದು ಬಾರ್ಕು ಪ್ರತಿಯೊಂದೂ I B S ಅಂತ I B ಎಸ್ಸನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಆದರೆ ನಾವೇನು ಮಾಡಬೇಕು, ಇದನ್ನು ಆ ಪ್ರೊಸೀಜರ್ ಪ್ರಕಾರ ಇದನ್ನು ಯೂಸ್ ಮಾಡಿ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ. ನಮಸ್ಕಾರ ಸ್ನೇಹಿತರೆ.